ಮಾಯದ ಹಾರಾಟ, ಏರ್ ಇಂಡಿಯಾ 171 ದುರಂತದ ಹಿಂದಿನ ಕಹಿ ಸತ್ಯ. 2025ರ ಜೂನ್ 12, ಸುಮಾರು ಬೆಳಗ್ಗೆ 8 ಗಂಟೆ, ahamedabadನ ವಿಮಾನ ನಿಲ್ದಾಣದಲ್ಲಿ Air India 171 Boeing 787-8 Dreamliner London ಕಡೆಗೆ ಹಾರಾಟಕ್ಕೆ ಸಜ್ಜಾಗ್ತಾ ಇತ್ತು. ತಾಂತ್ರಿಕವಾಗಿ ಸುಧಾರಿತವಾದ ಅತ್ಯಾಧುನಿಕ ವ್ಯವಸ್ಥೆಗಳಿಂದ ಕೂಡಿದ್ದ ಈ ವಿಮಾನ ಇಂದಿನ ವಿಶ್ವಾಸದ ಸಂಕೇತವಾಗಿತ್ತು. ಪೈಲಟ್ ಕ್ಯಾಪ್ಟನ್ ಸುಮಿತ್ ಸಬರ್ವಾಲ್, ಅನುಭವದ ಪರ್ವತ, 15,000ಕ್ಕೂ ಹೆಚ್ಚು ಗಂಟೆಗಳ ಹಾರಾಟದ ಅನುಭವ. ಸಹ ಪೈಲಟ್ ಕ್ಲೈವ್ ಕುಂದರ್, 32 ವರ್ಷದ ಯುವ ಉತ್ಸಾಹಿ, ನಿರಂತರ ಕಲಿಯುವ ಹಂಬಲದ ಪೈಲಟ್. ವಿಮಾನವು ಟೇಕ್ ಆಫ್ ಆಗ್ತಿದ್ದಂತೆ ಬೇರೇನೋ ಆದಂಥ ಅನುಭವ. ಕೆಲವೇ ಸೆಕೆಂಡ್ಗಳಲ್ಲಿ ಎರಡು ಇಂಜಿನ್ಗಳು ಸಡಿಲವಾಗಿ ನಿಂತಿದ್ದವು. ಸಣ್ಣ ಹೆಜ್ಜೆಯಷ್ಟು ಕಾಲ, ಕೇವಲ ಒಂದು ಸೆಕೆಂಡಲ್ಲಿ ರನ್ನಿಂದ ಕಟ್ ಆಫ್ಗೆ ಇಂಧನದ ಸ್ವಿಚ್ ಬದಲಾಗಿತ್ತು. ಇದು ತಾಂತ್ರಿಕ ದೋಷವೋ ಮಾನವೀಯ ತಪ್ಪು ಎಂಬುದು ಯಾರಿಗೂ ಕೂಡ ಅರ್ಥವಾಗಿರಲಿಲ್ಲ. ಅಷ್ಟು ಹೊತ್ತಿಗಾಗಲೇ ಕಾಕ್ಪಿಟ್ನಲ್ಲಿದ್ದ ಪೈಲಟ್ಗಳ ಸಂಭಾಷಣೆ ಶುರುವಾಗಿತ್ತು. ವಾಯ್ಸ್ ರೆಕಾರ್ಡ್ನಲ್ಲಿ ತಿಳಿದು ಬಂದಂಥ ವಿಷಯ ಏನಂದರೆ, "ನೀವು ಎಂಜಿನನ್ನು ಏಕೆ ಆಫ್ ಮಾಡಿದಿರಿ?" ಎಂದು ಕ್ಯಾಪ್ಟನ್ ಕೇಳ್ತಾರೆ. "ನಾನು ಏನೂ ಮಾಡಿಲ್ಲ" ಅಂತ ಸಹ ಪೈಲಟ್ ಆಗಿದ್ದ ಕ್ಲೈವ್ ಗದರಿಕೆಯಿಂದ ಉತ್ತರಿಸುತ್ತಾರೆ. ಅಂದಷ್ಟರಲ್ಲಿ ತುರ್ತು ಪರಿಸ್ಥಿತಿ ನೆನಪಿಸಿಕೊಳ್ಳುತ್ತದೆ. ತಕ್ಷಣವೇ ರಾಮ್ ಏರ್ ಟರ್ಬೈನ್ ಅಂದರೆ ರ್ಯಾಟ್ ಸಕ್ರಿಯಗೊಳ್ಳುತ್ತೆ. ಹಾರಾಟ ವ್ಯವಸ್ಥೆ ಮರುಚೇತನಗೊಳ್ಳಲು ಯತ್ನಿಸುತ್ತದೆ. But destiny had taken a cruel turn. ಸ್ಥಗಿತಗೊಂಡಿರುವುದು ಇಂಧನ ಪೂರೈಕೆ ಮಾತ್ರ ಅಲ್ಲ, ವಿದ್ಯುತ್ ವ್ಯವಸ್ಥೆಗೂ ಹೊಡೆತ ನೀಡಿತ್ತು. ತಕ್ಷಣದಲ್ಲೇ ಕಾಕ್ಪಿಟ್ನಲ್ಲಿ "ಮೇಡೇ, ಮೇಡೇ" ಎಂದು ಕರೆ ಪ್ರಸಾರಗೊಂಡಿತ್ತು. 3 ಸೆಕೆಂಡ್ಗಳ ನಂತರ ವಿಮಾನವು ahamedabadನ ವೈದ್ಯಕೀಯ ಕಾಲೇಜಿನ ಹಾಸ್ಟೆಲ್ ಆವರಣಕ್ಕೆ ಡಿಕ್ಕಿ ಹೊಡೆದು ನೆಲಸಮವಾಗಿತ್ತು. 241 ಪ್ರಯಾಣಿಕರು, 16 ಸಿಬ್ಬಂದಿ ಸದಸ್ಯರು, ಒಟ್ಟು 275 ಜೀವಗಳು ಒಂದೇ ಕ್ಷಣದಲ್ಲಿ ಮಾಯವಾಗಿದ್ದವು. ಪ್ರಥಮ ವರದಿ ಬೆಚ್ಚಿ ಬೀಳಿಸುವ ಅಂಶಗಳು. ವಿಮಾನ ಅಪಘಾತ ತನಿಖಾ ಬ್ಯೂರೋ AAIB ಬಿಡುಗಡೆ ಮಾಡಿದ 15 ಪುಟಗಳ ಪ್ರಾಥಮಿಕ ವರದಿಯಲ್ಲಿ ಇಂಧನ ಸ್ವಿಚ್ಗಳು ತಾವಾಗಿಯೇ ಕಟ್ ಆಫ್ ಆಗಿರುವ ಬಗ್ಗೆ ವಿವರಿಸಲಾಗಿದೆ. ಈ ಘಟನೆಯಲ್ಲಿನ ಪೈಲಟ್ಗಳ ನಡುವಿನ ಸಂಭಾಷಣೆ ಅವರು ಎಂಜಿನ್ಗಳನ್ನು ಉದ್ದೇಶಪೂರ್ವಕವಾಗಿ ಆಫ್ ಮಾಡಿಲ್ಲ ಎಂಬುದನ್ನು ಸಾಬೀತುಪಡಿಸ್ತಾ ಇದೆ. ಆದಾಗ್ಯೂ ತಾಂತ್ರಿಕವಾಗಿ ಇವು ಹೇಗೆ ಬದಲಾದವು ಎಂಬುದರ ಬಗ್ಗೆ ತನಿಖೆ ಮುಂದುವರಿತಾ ಇದೆ. ವರದಿಯ ಪ್ರಕಾರ ಎಂಜಿನ್ಗಳಿಗೆ ಇಂಧನ ಪೂರೈಕೆ ಟೇಕ್ ಆಫ್ ಆದ ನಂತರ ಕಡಿತಗೊಂಡಿದೆ. ರ್ಯಾಟ್ ಸಕ್ರಿಯವಾದರೂ ಕೂಡ ವಿಮಾನವನ್ನು ನಿಯಂತ್ರಿಸುವಲ್ಲಿ ವಿಫಲವಾಗಿದೆ. ಮೇ ಡೇ ಕರೆ ಕೊಟ್ಟರೂ ಕೂಡ ಸಮಯ ಬಹಳ ಅಲ್ಪವಾಗಿತ್ತು. ಇನ್ನು ಸರ್ಕಾರದ ಪ್ರತಿಕ್ರಿಯೆ: ತೀರ್ಮಾನಗಳಲ್ಲಿ ತುರ್ತು ಬೇಡ. ನಾಗರಿಕ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ಅವರು ಈ ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ. ಇದು ಪ್ರಾಥಮಿಕ ವರದಿ, ಇನ್ನೂ ಅಂತಿಮ ತನಿಖಾ ವರದಿ ಬಾಕಿ ಇದೆ. ಮಾಧ್ಯಮ ಮತ್ತು ಜನತೆ ತೀರ್ಮಾನಗಳಲ್ಲಿ ತುರ್ತು ತೋರಬಾರದು. ಹಾಗೆಯೇ ರಾಜ್ಯ ಸಚಿವ ಮುರಳೀಧರ್ ಮೋಹೋಲ್ ಸಹ ಎಎಐಬಿ ಒಂದು ಪ್ರಾಮಾಣಿಕ ಸ್ವಾಯತ್ತ ತನಿಖಾ ಸಂಸ್ಥೆ, ತನಿಖೆಯನ್ನು ಪ್ರಾಮಾಣಿಕವಾಗಿ ನಡೆಸ್ತಾ ಇದೆ ಅಂತ ಪುನರುಚ್ಚರಿಸಿದ್ದಾರೆ. ಅಂತ್ಯವಿಲ್ಲದ ಪ್ರಶ್ನೆಗಳು. ಇಂಜಿನ್ನ ಇಂಧನ ಸ್ವಿಚ್ಗಳು ಅಚಾನಕ್ ಬದಲಾಗಲು ಕಾರಣ ಏನು? ಇಂಜಿನ್ ಸ್ಥಗಿತಕ್ಕೆ ತಾಂತ್ರಿಕ ದೋಷವೇ ಅಥವಾ ಸಾಫ್ಟ್ವೇರ್ ಗ್ಲಿಚ್? ವಿಮಾನದಲ್ಲಿ ಪ್ರೋಗ್ರಾಮಿಂಗ್ ಬಗ್ ಇದೆಯೇ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುವುದಕ್ಕೆ ಅಂತಿಮ ವರದಿ ಮಾತ್ರ ಉಳಿದಿದೆ. 2 ದಶಕಗಳ ಹಿಂದೆ ನಡೆದಿದ್ದ ಮಹಾನ್ ದುರಂತಗಳಂತೆ ಈ ಘಟನೆಯು ಭಾರತೀಯ ನಾಗರಿಕ ವಿಮಾನ ಕ್ಷೇತ್ರಕ್ಕೆ ತೀವ್ರವಾದ ಪಾಠ ಕಲಿಸ್ತಾ ಇದೆ. ಈ ದುಃಖದ ನೆನಪಿನಲ್ಲಿ ನಾವು ತಂತ್ರಜ್ಞಾನ, ಮಾನವೀಯ ವೈಖರಿ ಮತ್ತು ಭದ್ರತಾ ಕ್ರಮಗಳ ಮರುಪರಿಶೀಲನೆಗೆ ಮುಂದಾಗಬೇಕು. Air India 171 ಅದು ಕೇವಲ ಏರ್ಫ್ರೇಮ್ ಅಲ್ಲ, ಅದು ಸಾವಿರಾರು ಕುಟುಂಬಗಳ ಕನಸು, ಬಾಳಿನ ಪಯಣ ಮತ್ತು ಆ ಕನಸುಗಳು ಆಕಾಶದಲ್ಲಿ ಬಿಸುಟು ಹಾರಿದಂತಾಯಿತು. ಪ್ರಾಥಮಿಕ ವರದಿ ಬಿಚ್ಚಿಟ್ಟ ಸತ್ಯ ಏನಂದರೆ, ಪೈಲಟ್ ನಡುವೆ ನಡೆದಿರುವ ಸಂಭಾಷಣೆ. ನೀವು ಎಂಜಿನನ್ನು ಏಕೆ ಆಫ್ ಮಾಡಿದ್ದೀರಿ ಎಂದು ಕ್ಯಾಪ್ಟನ್ ಕೇಳಿದ ಪ್ರಶ್ನೆಗೆ ನಾನು ಏನೂ ಮಾಡಿಲ್ಲ ಎಂಬ ಸಹ ಪೈಲಟ್ ಆಗಿದ್ದ ಕ್ಲೈವ್ ಗದರಿಕೆ ಉತ್ತರ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ಅಂತಿಮ ವರದಿಗಾಗಿ ಕಾಯೋಣ ಅಂತ ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.